ಬೀದಿ ನಾಯಿಗಳ ಹಾವಳಿ ದಾಳಿ ಹೆಚ್ಚಾಗುತ್ತಿರುವ ನಡುವೆ ನವಜಾತ ಶಿಶುವಿನ ಬೀದಿ ನಾಯಿಗಳು ರಾತ್ರಿಯಿಡೀ ಕಾವಲು ಕಾದ ಪಶ್ಚಿಮ ಬಂಗಾಳದ ನಾದಿಯಾ ಜಿಲ್ಲೆ ನದಿ ಪಟ್ಟಣದಲ್ಲಿ ನಡೆದಿದೆ. ಅನಾರೋಗ್ಯದ ಕಾರ್ಮಿಕ ಕಾಲೋನಿಯ ಸ್ನಾನಗೃಹದ ಹೊರಗೆ ಶಿಶು ಕಂಡುಬಂದಿದೆ. ಮಗು ಜನಿಸಿ ಒಂದು ದಿನವೂ ಆಗಿರಲಿಲ್ಲ. ಪ್ರಾಯಶಃ ಕೆಲವೇ ಗಂಟೆಗಳು ಆಗಿರಬಹುದು. ಇನ್ನು ಮೈಯಲ್ಲೆಲ್ಲ ರಕ್ತವಿತ್ತು. ಸಮೀಪದಲ್ಲಿ ಯಾರೂ ಇರಲಿಲ್ಲ. ರಾತ್ರಿ ಕತ್ತಲಲ್ಲಿ ಯಾರನ್ನ ಸ್ನಾನಗೃಹದ ಸಮೀಪಕ್ಕೆ ಹೋಗಲು ನಾಯಿಗಳು ಬಿಟ್ಟಿಲ್ಲ. ಬೆಳಗಿನ ಜಾವ ನೋಡಿದಾಗ ಮಗುವಿನ ಸುತ್ತ ನಾಯಿಗಳು ಕಾವಲು ಕಾಯುತ್ತಿದ್ದವು ಎಂದು ಸ್ಥಳೀಯರು ಹೇಳಿದ್ದಾರೆ. ಈ ಬಗ್ಗೆ ಮಾಧ್ಯಮಕ್ಕೆ ನೀಡಿರುವ ಮಾಹಿತಿ, ಮೊದಲು ನೋಡಿದ ಸ್ಥಳೀಯ ನಿವಾಸಿ ಶುಕ್ಲಾ ಮೊಂಡಲ್, ಸ್ನಾನಗೃಹದ ಬಳಿ ಬೆಳಗಿನ ಜಾವ ಹೋದಾಗ ನವಜಾತ ಶಿಶುವನ್ನ ನೋಡಿ ಮೂಕ ವಿಸ್ಮಿತಗೊಂಡೆವು. ರಕ್ತದಿಂದ ಕೂಡಿದ್ದ ಮಗುವಿನ ಮೇಲೆ ನಾಯಿಗಳು ಆಕ್ರಮಣ ಮಾಡಲಿಲ್ಲ. ಬದಲಾಗಿ ಎಚ್ಚರವಾಗಿ ಕಾವಲು ಕಾದಿದ್ದವು ಎಂದು ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಇನ್ನೋರ್ವ ನಿವಾಸಿ ಸುಭಾಷ್ ಪಾಲ್, ಬೆಳಗಿನ ಜಾವ ಮಗು ಅಳುವ ಸದ್ದು ಕೇಳಿಸಿತು. ಯಾವುದೋ ಕುಟುಂಬದಲ್ಲಿ ಮಗು ಅಸ್ತವ್ಯಸ್ತಗೊಂಡಿರಬೇಕು, ಅಳುತ್ತಿದೆ ಎಂದು ಭಾವಿಸಿದೆ. ಆದರೆ ನವಜಾತ ಶಿಶು ಹೊರಗೆ ಮಲಗಿದೆ, ನಾಯಿಗಳು ಕಾವಲು ಕಾಯುತ್ತಿವೆ ಎಂದು ನಾನು ಎಂದಿಗೂ ಯೋಚಿಸಿರಲಿಲ್ಲ. ನೋಡಿ ಆಶ್ಚರ್ಯಚಕಿತನಾಗಿದ್ದೇನೆ ಎಂದು ಹೇಳಿದರು.